Welcome to Mamu Stories. Watch, subscribe.
ಮಾಯಾ ಮತ್ತು ಷ್ಯಾಡೋ ಯುನಿಕಾರ್ನ್. ಪ್ರತಿ ರಾತ್ರಿ ಮಾಯಾಗೆ ವಿಚಿತ್ರವಾದ ಕನಸುಗಳು ಬರುತ್ತಿದ್ದವು. ಕತ್ತಲೆಯ ಕಾಡು, ತಣ್ಣನೆಯ ಗಾಳಿ ಮತ್ತು ಕೆಂಪು ಕಣ್ಣಿನ ಭಯಾನಕ ಯುನಿಕಾರ್ನ್. ಮಾಯಾ ತುಂಬಾ ಹೆದರುತ್ತಿದ್ದಳು. ಏನಾದರೂ ಆಗುವ ಮೊದಲೇ ಅವಳು ಎಚ್ಚರಗೊಳ್ಳುತ್ತಿದ್ದಳು. ಪ್ರತಿದಿನ ಬೆಳಿಗ್ಗೆ ಆ ಕನಸು ಸ್ವಲ್ಪ ಸ್ವಲ್ಪವಾಗಿ ಮರೆತು ಹೋಗುತ್ತಿತ್ತು, ಆದರೆ ಅವಳ ಹೃದಯದಲ್ಲಿ ಸ್ವಲ್ಪ ಭಯ ಮಾತ್ರ ಉಳಿದುಕೊಳ್ಳುತ್ತಿತ್ತು. ಅವಳಿಗೆ ಏನೂ ತಿಳಿದಿರಲಿಲ್ಲ, ಆದರೆ ಅವಳ ಕೈ ಮಾತ್ರ ಯಾವಾಗಲೂ ಒಂದೇ ಚಿತ್ರವನ್ನು ಬಿಡಿಸುತ್ತಿತ್ತು. ಒಂದು ಭಯಾನಕ ಯುನಿಕಾರ್ನ್, ದೊಡ್ಡ ಕಾಡು ಮತ್ತು ಬೆಳಕಿನ ಚಂದ್ರ. ಅವಳ ಚಿಕ್ಕ ನಾಯಿ ಚಿಕ್ಕು ಆ ಚಿತ್ರವನ್ನು ನೋಡಿ ಬೊಗಳುತ್ತಿತ್ತು, ಅದಕ್ಕೂ ಏನೋ ನೆನಪಿದ್ದ ಹಾಗೆ. ಒಂದು ದಿನ ಮಾಯಾ ಶಾಲೆಯ ಪ್ರವಾಸದಲ್ಲಿ ಗ್ರಂಥಾಲಯಕ್ಕೆ ಹೋದಳು. ಪುಸ್ತಕಗಳ ನಡುವೆ ನಡೆಯುತ್ತಿರುವಾಗ ಒಂದು ಹಳೆಯ ಪುಸ್ತಕ ಅವಳ ಗಮನ ಸೆಳೆಯಿತು. ಟೈಟಲ್ ಝಿರಾಯ ಎಂಬ ಶ್ಯಾಡೋ ಶಾಪದ ಕಥೆ. ಮಾಯಾಗೆ ಅದರ ಅರ್ಥವಾಗಲಿಲ್ಲ, ಆದರೆ ಅವಳ ಹೃದಯ ಜೋರಾಗಿ ಬಡಿಯಲು ಶುರುವಾಯಿತು. ಅವಳು ಪುಸ್ತಕವನ್ನು ತೆರೆದು ನೋಡಿದಳು. ಅದು ಅವಳ ಕನಸುಗಳಲ್ಲಿ ಬರುವ ಯುನಿಕಾರ್ನ್ನ ಚಿತ್ರವೇ ಆಗಿತ್ತು. ಪುಸ್ತಕವು ಹೇಳುತ್ತಿದ್ದ ಕಥೆ ಏನೆಂದರೆ, ಝಿರಾಯ ಎಂಬ ಮಾಂತ್ರಿಕ ಯುನಿಕಾರ್ನ್ ಒಮ್ಮೆ ಒಳ್ಳೆಯದಾಗಿದ್ದಳು, ಆದರೆ ಶಾಪದಿಂದ ಭಯಾನಕವಾಗಿ ಬದಲಾಗಿ ಕನಸುಗಳಲ್ಲಿ ಸೆರೆಯಾಗಿದ್ದಳು. ಆ ರಾತ್ರಿ ಮತ್ತೆ ಅದೇ ಕನಸು ಬಂತು. ಅದೇ ಕತ್ತಲೆಯ ಕಾಡು, ಅದೇ ಕೆಂಪು ಕಣ್ಣುಗಳು. ಆದರೆ ಈ ಬಾರಿ ಮಾಯಾ ಓಡಿಹೋಗಲಿಲ್ಲ. ಅವಳು ಚಿಕ್ಕುವಿನ ಕೈ ಹಿಡಿದು ಧೈರ್ಯವಾಗಿ ನಿಂತಳು. ಯುನಿಕಾರ್ನ್ ಹತ್ತಿರ ಬಂದಾಗ ಮಾಯಾ ಅದರ ಕಣ್ಣುಗಳಲ್ಲಿ ನೇರವಾಗಿ ನೋಡಿ ಮೆಲ್ಲಗೆ ಹೇಳಿದಳು, ಝಿರಾಯ, ನೀನು ಯಾರು ಮತ್ತು ನಾನು ಯಾರು ಎಂದು ನನಗೆ ಗೊತ್ತು. ಯುನಿಕಾರ್ನ್ ನಿಂತಿತು. ಈ ಬಾರಿ ಮಾಯಾ ಆ ಕೆಂಪು ಕಣ್ಣುಗಳಲ್ಲಿ ಕಣ್ಣೀರನ್ನು ನೋಡಿದಳು. ಚಿಕ್ಕು ನಿಧಾನವಾಗಿ ನಡೆದು ಅದರ ಪಕ್ಕಕ್ಕೆ ಹೋಯಿತು. ಯುನಿಕಾರ್ನ್ ಕಣ್ಣೀರಿನಿಂದ ಹೇಳಿತು, ಎಲ್ಲರೂ ಓಡಿಹೋಗುತ್ತಾರೆ, ಯಾರೂ ಉಳಿಯುವುದಿಲ್ಲ. ನಾನು ಕೆಟ್ಟವಳಲ್ಲ, ನಾನು ಕಳೆದು ಹೋಗಿದ್ದೆ. ಮಾಯಾ ಹೆದರಿಕೊಳ್ಳದೆ ಅದನ್ನು ಮೆಲ್ಲಗೆ ಸ್ಪರ್ಶಿಸಿದಳು. ನೀನೂ ಭಯಾನಕವಲ್ಲ. ಯಾರಾದರೂ ನಿನ್ನನ್ನು ನಂಬಲಿ ಎಂದು ನೀನು ಕಾಯುತ್ತಿದ್ದೀಯಾ? ತಕ್ಷಣವೇ ಬೆಳಕು ಯುನಿಕಾರ್ನ್ನ ಸುತ್ತಲೂ ಆವರಿಸಿತು. ಕಪ್ಪು ಬಣ್ಣದ ಹೊದಿಕೆ ಬಿಳಿಯಾಯಿತು, ಕೆಂಪು ಕಣ್ಣುಗಳು ನೀಲಿ ಮತ್ತು ಮೃದುವಾದ ಕಣ್ಣುಗಳಾಗಿ ಬದಲಾದವು. ಕಾಡು ಪ್ರಕಾಶಮಾನವಾದ ಹೂವುಗಳಿಂದ ತುಂಬಿತು. ಆ ಶಾಪವು ಕೊನೆಗೊಂಡಿತು. ಅಂದಿನಿಂದ ಮಾಯಾ ಎಲ್ಲವನ್ನೂ ನೆನಪಿನಲ್ಲಿಟ್ಟುಕೊಂಡಳು. ಪ್ರತಿದಿನ ರಾತ್ರಿ ತನ್ನ ಕನಸುಗಳಲ್ಲಿ ಝಿರಾಯ ಮತ್ತು ಚಿಕ್ಕುವಿನೊಂದಿಗೆ ಮಾಂತ್ರಿಕ ಸ್ಥಳಗಳಿಗೆ ಹಾರಾಡುತ್ತಿದ್ದಳು. ಅವಳು ಹೆಚ್ಚು ನಗುತ್ತಿದ್ದಳು, ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದಳು ಮತ್ತು ಇತರ ಮಕ್ಕಳಿಗೂ ಹೇಳುತ್ತಿದ್ದಳು, ಕೆಲವೊಮ್ಮೆ ಭಯಾನಕವಾಗಿ ಕಾಣುವ ಕನಸುಗಳು ಸಹ ಪ್ರೀತಿಯಿಂದ ತುಂಬಿರುವ ಮಾಯಾಜಾಲವಾಗಬಹುದು. ಮತ್ತೆ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಅವಳು ನಿಧಾನವಾಗಿ ಹೇಳುತ್ತಿದ್ದಳು, ತುಂಬಾ ಕತ್ತಲೆಯ ಕನಸು ಕೂಡ ಸಂತೋಷವನ್ನು ನೀಡಬಹುದು, ನಾವು ನಂಬಿದರೆ.
ಕಥೆ ಇಷ್ಟವಾಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮ್ಯಾಜಿಕ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.